ವೀಕ್ಷಕರು, ಟೀಮ್ ಇಂಡಿಯಾ ತಂಡದ ಮತ್ತೊಬ್ಬ ಸ್ಟಾರ್ ಬ್ಯಾಟ್ಸ್ಮನ್ ಆದ Rinku singh ಅವರು ವಿಶ್ವ ದಾಖಲೆ ಬರೆದಿದ್ದು, ಹಾಗೆ ವೀಕ್ಷಕರು, ಕೇವಲ ಒಂದು ಓವರ್ಗಳಲ್ಲಿ 52 ರನ್ ಸಿಡಿಸಿ ಮಿಂಚಿದ್ದಾರೆ. ಹೌದು ವೀಕ್ಷಕರು, ಭಾರತ ತಂಡದ ಪರ Rinku singh ಅವರು ಮತ್ತೊಂದು ದಾಖಲೆಯನ್ನು ಬರೆದಿದ್ದು, ಹಾಗೆ ವೀಕ್ಷಕರು, ಕೇವಲ ಒಂದೇ ಓವರ್ನಲ್ಲಿ 52 ರನ್ ಸಿಡಿಸಿ ಮಿಂಚಿದ್ದಾರೆ. ವೀಕ್ಷಕರು, ಇವತ್ತಿನ ಸ್ಪೋರ್ಟ್ಸ್ ಮಾಹಿತಿಯನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ Rinku singh ಅವರ ಈ ಪ್ರದರ್ಶನಕ್ಕೆ ವಿಡಿಯೋಗೊಂದು ಲೈಕ್ನ ಮಾಡಿ. ಹಾಗೆ ವೀಕ್ಷಕರೇ, ಐರ್ಲೆಂಡ್ ವಿರುದ್ಧದ ಪಂದ್ಯದಲ್ಲಿ Rinku singh ಅವರಿಗೆ ಚಾನ್ಸ್ ಕೊಡಬೇಕಾ ಅಥವಾ ಇಲ್ವಾ ಎಂಬುದನ್ನು ಕೂಡ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಹಲವಾರು ಅನಿಸಿಕೆಗಳನ್ನು ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ಕೇವಲ Rinku singh ಅವರು ಒಂದೇ ಓವರ್ನಲ್ಲಿ 52 ರನ್ ಸಿಡಿಸಿದ್ದು ಮತ್ತೊಂದು ದಾಖಲೆಯನ್ನು Rinku singh ಅವರು ಬರೆದಿದ್ದಾರೆ. ವೀಕ್ಷಕರೇ, ಇದೀಗ ಟೀಮ್ ಇಂಡಿಯಾ ತಂಡವು T20 world cup ಪಂದ್ಯಾವಳಿಗಾಗಿ ಅಮೆರಿಕಾವನ್ನು ತಲುಪಿದ್ದು, ಹಾಗೆ ವೀಕ್ಷಕರೇ, ಅಮೆರಿಕಾದಲ್ಲಿ ಟೀಮ್ ಇಂಡಿಯಾ ತಂಡವು ಭರ್ಜರಿಗೆ ಸಿದ್ಧತೆ ನಡೆಸಿದೆ. ವೀಕ್ಷಕರೇನು ಮೊದಲ ಅಭ್ಯಾಸ ಪಂದ್ಯದಲ್ಲಿ ಟೀಮ್ ಇಂಡಿಯಾ ತಂಡವು 60 ರನ್ಗಳ ಗೆಲುವು ಸಾಧಿಸಿತ್ತು. ಹಾಗೆ ವೀಕ್ಷಕರೇ, T20 world ಕಪ್ನ ಪಂದ್ಯಾವಳಿಗಿಂತ ಮುಂಚಿತವಾಗಿ ಟೀಮ್ ಇಂಡಿಯಾ ತಂಡಕ್ಕೆ ಮತ್ತಷ್ಟು ಆತ್ಮವಿಶ್ವಾಸ ಹೆಚ್ಚಿಸಿದೆ. ಇನ್ನು ವೀಕ್ಷಕರೇ, ಈ ಒಂದು ಸುದ್ದಿಯ ಡೀಟೇಲ್ಸ್ಗೆ ಬರುವುದಾದರೆ Rinku singh ಅವರು ಮತ್ತೊಂದು ದಾಖಲೆ ಬರೆದಿದ್ದು, ಹಾಗೆ ವೀಕ್ಷಕರೇ, ಟೀಮ್ ಇಂಡಿಯಾ ತಂಡದ ಮೊದಲ ಆಟಗಾರರಾಗಿದ್ದಾರೆ. ಹೌದು ವೀಕ್ಷಕರೇ, ಕೇವಲ ಒಂದೇ ಓವರ್ನಲ್ಲಿ Rinku singh ಅವರು 52 ರನ್ ಬಾರಿಸಿದ್ದಾರೆ. ವೀಕ್ಷಕರೇ, ಇದು ವಿಶ್ವದಾದ್ಯಂತ ಎಲ್ಲ ಆಟಗಾರರಿಗೂ ಅಚ್ಚರಿ ಮೂಡಿಸಿದೆ. ಹೌದು ವೀಕ್ಷಕರೇ, Rinku singh ಅವರು ನೆಟ್ ಪ್ರಾಕ್ಟೀಸ್ನಲ್ಲಿ ಯುಜ್ವೇಂದ್ರ ಚಹಲ್ ಅವರ ಓವರ್ನಲ್ಲಿ ಕೇವಲ ಒಂದೇ ಓವರ್ನಲ್ಲಿ 52 ರನ್ ಸಿಡಿಸಿದ್ದಾರೆ. ಹೌದು ವೀಕ್ಷಕರೇ, ಇವತ್ತು ಬೆಳಗ್ಗೆ ನಡೆದ ನೆಟ್ ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ಟೀಮ್ ಇಂಡಿಯಾ ತಂಡದ ಪರ ಯುಜ್ವೇಂದ್ರ ಚಹಲ್ ಅವರು ಬೌಲಿಂಗ್ ಮಾಡುತ್ತಿದ್ದರು. ಆದರೆ ವೀಕ್ಷಕರೇ, ಇನ್ನೊಂದು ಕಡೆ ಬ್ಯಾಟ್ ಬೀಸುತ್ತಿದ್ದ Rinku singh ಅವರು ಕೇವಲ ಒಂದೇ ಓವರ್ನಲ್ಲಿ 52 ರನ್ ಸಿಡಿಸಿದ್ದಾರೆ. ಹೌದು ವೀಕ್ಷಕರೇ, ಯುಜ್ವೇಂದ್ರ ಚಹಲ್ ಅವರ ಓವರ್ನಲ್ಲಿ ಸತತವಾಗಿ 8 ಸಿಕ್ಸರ್ ಸಿಡಿಸಿದ್ದು, ಹಾಗೆ ವೀಕ್ಷಕರೇ, ಒಂದು ಬೌಂಡರಿಯನ್ನು ಸಿಡಿಸಿದ್ದಾರೆ. ವೀಕ್ಷಕರೇ, ಯುಜ್ವೇಂದ್ರ ಚಹಲ್ ಅವರು ಕೇವಲ ಒಂದೇ ಓವರ್ನಲ್ಲಿ 9 ಬಾಲ್ಗಳನ್ನು ಎಸೆದಿದ್ದು, ಹಾಗೆ ವೀಕ್ಷಕರೇ, ಅದರಲ್ಲಿ 3 ನೋ ಬಾಲ್ಗಳನ್ನು ಎಸೆದಿದ್ದಾರೆ. ವೀಕ್ಷಕರೇ, ಇದರ ಮೂಲಕ Rinku singh ಅವರು 8 ಸಿಕ್ಸರ್ ಬಾರಿಸಿದ್ದು, ಹಾಗೆ ವೀಕ್ಷಕರೇ, ಒಂದು ಬೌಂಡರಿಯನ್ನು ಬಾರಿಸಿದ್ದಾರೆ. ವೀಕ್ಷಕರೇ, ಇದರ ಮೂಲಕ Rinku singh ಅವರು ಕೇವಲ ಒಂದೇ ಓವರ್ನಲ್ಲಿ 52 ರನ್ ಸಿಡಿಸಿ ಮತ್ತೊಂದು ದಾಖಲೆ ಬರೆದಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಕ್ರೀಡಾ ಸುದ್ದಿ.